ಬೇಕು ಅಂತಾನೆ. ಹಾಗಾಗಿ ರೈತರು, ಕಾರ್ಮಿಕರು, ದಲಿತರು ಕೆಂಪು, ನೀಲಿ, ಹಸಿರು ಬಣ್ಣದ ಶಾಲುಗಳು ಒಂದಾದ್ರೆ ಯಾವ ಅಧಿಕಾರನೂ ಈ ತಾಲೂಕಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಶಾಶ್ವತ ಉಳಿದಿರೋದು ಉದಾಹರಣೆನೇ ಇಲ್ಲ. ಹಾಗಾಗಿ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಯಾಕಂದ್ರೆ ಅಲ್ಲಿಂದ ತುಂಬಾ ಜನ ಹೋರಾಟಗಾರರು ನಡ್ಕೊಂಡು ಬಂದಿದ್ರಿ, ಹಲವಾರು ಜನ ಮಾತಾಡ್ತಿದ್ರಿ, ಹಿರಿಯರ ಮುಂದೆ ಮಾತಾಡೋಷ್ಟು ನಾವು ಇನ್ನು ಅಷ್ಟು ಪ್ರಜ್ಞಾವಂತಿಕೆ ನಮ್ಗಿಲ್ಲ. ಹಾಗಾಗಿ ನನ್ನ ಅನಿಸಿಕೆಗಳನ್ನ, ನಾವು ದಿನನಿತ್ಯ ನೋಡ್ತಾ ಇರೋ ಒಂದು ಅನುಭವಗಳನ್ನ ನಿಮ್ ಮುಂದೆ ಹಂಚ್ಕೊಂತ ಇದ್ದೀನಿ. ದಯಮಾಡಿ ಜನಾಭಿಪ್ರಾಯಕ್ಕೆ ಮನ್ನಣೆ ಕೊಡಿ. ನೀವು ನಮ್ಮ ತಾಲೂಕಿನ ಪ್ರತಿನಿಧಿ ಇದ್ದೀರಿ, ನೀವ್ ಗೆದ್ದಿಲ್ಲ, ಜನ ಗೆಲ್ಸಿರೋದು ನಿಮ್ನ. ನೀವ್ ಗೆದ್ದಿದ್ರೆ ಜನ ಗೆಲ್ಸಿದಾರ ನಿಮ್ನ. ಜನ ಗೆಲ್ಸಿದ್ರೆ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡ್ಬೇಕು. ನಿಮ್ಮ ಅಭಿಪ್ರಾಯನ ಎಲ್ಲೋ ನೀವು AC ರೂಮಲ್ಲಿ ಕುತ್ಕೊಂಡು ಡಿಸಿಷನ್ ತಗೊಂಡು ಬಂದು ಇಲ್ಲಿ ಹೇಳ್ಬಿಟ್ಟು, ನಾನು ಹೋರಾಟ ಮಾಡ್ತೀನಿ, ನನ್ನ ಜೊತೆ ಬರ್ಬೋದಿಲ್ಲ, ನಾನು ಮಾಡೋದ್ ಮಾಡ್ತೀನಿ ಅಂದ್ರೆ ಏನ್ ಸರ್ವಾಧಿಕಾರಿ ಧೋರಣೆ ಅದು ನಿಮ್ದು? ಏನ್ರಿ ಅದು ಸರ್ವಾಧಿಕಾರಿ ಧೋರಣೆ ನಿಮ್ದು? ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಒಂದು ನೋಡಿ, ನೀರು ಅನ್ನೋದು ಒಂದು ನೈಸರ್ಗಿಕ ಸಂಪತ್ತು. ಈ ನೈಸರ್ಗಿಕ ಸಂಪತ್ತನ್ನ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ, ಭೂಪ್ರದೇಶಕ್ಕೆ ಅನುಗುಣವಾಗಿ ಎಲ್ಲರೂ ಕೇಳೋದು ಅವ್ರ ಸಾಂವಿಧಾನಿಕ ಹಕ್ಕು. ಆದ್ರೆ ನೀವು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಒಂದು ಬ್ಲೂ ಪ್ರಿಂಟ್ ಅನ್ನ ತಾಲೂಕಿನ ತಾಲೂಕು ಆಫೀಸ್ ಮುಂದೆ ಬೇಕಾದ್ರೆ ನೀವು ಶೋ ಮಾಡ್ಬೋದಿತ್ತಲ್ಲ. ಇಷ್ಟು ಕೆರೆಗಳಿಗೆ ನಾನು ತುಂಬಿಸ್ತಾ ಇದ್ದೀನಿ, ಈ ತರ ನೀರ್ ತಗೊಂಡ್ಬರ್ತಾ ಇದೀನಿ, ಪೈಪಲ್ಲಿ ಇಷ್ಟು ದೂರ ತಗೊಂಡ್ಬರ್ತೀನಿ, ಕಾಲಲ್ಲಿ ಇಷ್ಟು ದೂರ ತಗೊಂಡ್ಬರ್ತೀನಿ ಅಂತ ಹೇಳಿ ಎಲ್ಲಾ ಕೆರೆಗಳನ್ನು ತುಂಬಿಸ್ಬೋದಿತ್ತಲ್ಲ. ಈ ವೈಜ್ಞಾನಿಕವಾದ ರೀತಿಯನ್ನ ನಾವು ಕೇಳ್ತಾ ಇರೋದು. ಹಾಗಾಗಿ ಬಂಧುಗಳೇ, ಇವತ್ತು ಏನು ಈ ರೈತ ಹೋರಾಟ ಇದು ಸಾಂಕೇತಿಕ ಹೋರಾಟ ಆಗಿದ್ದು, ನಾವು ಕೂಡ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ DHS ಆಗಿ ಕೊಡ್ತೇವೆ ಅಂತ ಹೇಳ್ತಾ ನಾನು ಈ ಹೋರಾಟಕ್ಕೆ ಸಂಕೇತ ಮಾತನ್ನ ಮುಗಿಸ್ತೇನೆ.
ಧನ್ಯವಾದಗಳು ರಾಜು ವೆಂಕಟಮ್ಮ ಅವ್ರಿಗೆ. ಈಗ ನಮ್ಮ ಅಂಕನಾಲಿ ಮಠದ ಶ್ರೀ ಅವರು ಮಾತಾಡ್ಬೇಕು ಅಂತೇಳಿ ಹೋರಾಟವನ್ನ ಬೆಂಬಲಿಸಿ ಮಾತಾಡ್ಬೇಕು ಅಂತ ಮನವಿ ಮಾಡ್ತೀವಿ ಪೂಜ್ಯ ಗುರುಗಳಲ್ಲಿ.
ಎಲ್ಲ ರೈತರು ಬಂಧುಗಳಿಗೆ ನಮಸ್ಕಾರ. ಇಲ್ಲಿ ಒಂದೇ ಒಂದು, ನಮ್ಮ ಬರೋ ನೀರನ್ನು ನಾವು ಕೊಡಿ. ರೈತರು ಹಣ ಕೇಳಲ್ಲ, ಆಸ್ತಿ ಕೇಳಲ್ಲ, ಏನು ಕೇಳಲ್ಲ. ಅವ್ರು ಬರೋ ನೀರನ್ನು ಕೊಟ್ಟು ಅವ್ರು ಚೆನ್ನಾಗಿ ವ್ಯವಸಾಯ ಮಾಡಿದ್ರೆ ನಮ್ಮ ದೇಶ ಸುಭಿಕ್ಷ ಐತೆ. ನಮ್ಮ ರೈತ ಬೆನ್ನೆಲುಬು, ನಮ್ಮ ದೇಶದ ಬೆನ್ನೆಲುಬು. ಆದ್ರಿಂದ ನೀವು ನಿಮ್ಮ ರಾಜಕೀಯ ಕುತಂತ್ರಗಳನ್ನು ನೀವು ಇಟ್ಕೊಂಡು ನಮ್ಮ ದೇಶವನ್ನು ಉಳಿಸ್ಬೇಕು ಅಂದ್ರೆ ಅವ್ರಿಗೆ ಸಮರ್ಪಕವಾಗಿ ಎಲ್ಲರನ್ನು ಒಂದಾಗಿ ಮಾಡಿ ನಮ್ಮ ಬರೋ 3.5 TMC ಕೊಟ್ರೆ ಒಳ್ಳೆ ಇರ್ತದೆ. ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ಬಹಳ ಜನ ಮಾತಾಡೋರು. ನಮ್ ನೀರನ್ನು ನಮ್ಗೆ ಕೊಡಿ, ನಮ್ ಜನರನ್ನ ಗುರುತಿಸಿ, ಅವರ ರಾಜಕೀಯ ಬಿಟ್ಟು ಸ್ವಾರ್ಥ ಅಂತ ತರಬೇಡಿ. ಎಲ್ಲಾರು ಒಂದಾಗಿ ರೈತರೆಲ್ಲ ಒಂದೇನೆ, ರೈತರ ಜಾತಿ ಅಂತ ಇಲ್ಲ. ಎಲ್ಲಾರು ಎಲ್ಲಾ ಜಾತಿಯೂ ರೈತರಿದ್ದಾರೆ, ಎಲ್ಲಾ ವಿಚಾರದಲ್ಲೂ ರೈತರಿದ್ದಾರೆ. ನಮ್ಮ ಆನಂದ್ ಪಟೇಲ್ ಅವರು ಬಹಳ ದಿವಸದಿಂದ ಇದಕ್ಕಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಬಾಬಣ್ಣವರು ಇವರೆಲ್ಲ ನಾವು ಬಹಳ ಹಿಂದಿನ ಓಡಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು.
ಪೂಜ್ಯ ಸ್ವಾಮೀಜಿಯವರಿಗೆ ಧನ್ಯವಾದಗಳು. ಈಗ ನಮ್ಮ ರೈತ ಸಂಘದ ಅಧ್ಯಕ್ಷರಾದಂತ ಆನಂದ್ ಪಟೇಲ್ ಅವರು ಮಾತಾಡಬೇಕು ಅಂತ ಮನವಿ ಮಾಡ್ತಾರೆ.
ಕುಣಿಗಲ್ ತಾಲೂಕು ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ ಏನು ಇವತ್ತು ಲಿಂಕ್ ಕೆನಾಲ್ ವಿಚಾರವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಸ್ವಾಮೀಜಿಗಳ ಪಾದಾಂಗಗಳಿಗೆ ನಮಸ್ಕರಿಸುತ್ತಾ, ಏನು ಎಲ್ಲ ರಾಜಕೀಯ ಪಕ್ಷದ ಮುಖಂಡರೇ ಹಾಗೂ ಎಲ್ಲ ನನ್ನ ಸಂಘ ಸಂಸ್ಥೆಯ ಸಹೋದ್ಯೋಗಿಗಳೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾವೆಲ್ಲರೂ ಕೂಡ ಕುಣಿಗಲ್ ತಾಲೂಕಿನಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಕೆನಾಲ್ ಹೇಗಾಯಿತು ಅಂತ ತಿಳ್ಕೋಬೇಕು. ಈಗ ಅದನ್ನ ಹೇಳಕ್ಕೆ ಅಂತಾನೆ ಹೇಮಾವತಿ ಇಲಾಖೆ AW ಅವ್ರನ್ನ ಕರ್ಸ್ಕೊಂಡ್ ಬಂದಿದೀವಿ. ಅವರೆಲ್ಲರೂ ಕೂಡ ಹೇಳ್ತಾರೆ ಸವಿಸ್ತರವಾಗಿ ಅಂತ ಹೇಳ್ತೀನಿ. ಒಂದು ವಿಚಾರವನ್ನ ನಾವು ಗಮನದಲ್ಲಿಟ್ಕೋಬೇಕು. ತುಮಕೂರು ಜಿಲ್ಲೆಯ ಯಾವೊಬ್ಬ ಶಾಸಕರು ಕೂಡ ಕುಣಿಗಲ್ಗೆ ನೀರು ತಗೊಂಡೋಗೋದನ್ನ ವಿರೋಧಿಸ್ತಿಲ್ಲ. ಕುಣಿಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವಿರೋಧ ಪಕ್ಷ ಮತ್ತೆ ಸಂಘ ಸಂಸ್ಥೆಯವರು ಕೂಡ ಲಿಂಕ್ ಕೆನಾಲ್ ಪರವಾಗಿದ್ದೀವಿ. ಪದೇ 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 ನಾವು ಹೇಳುವಂತ ಸಂದರ್ಭ ಬಂದಿದೆ. ಯಾಕೆಂದ್ರೆ ಅವರು ಊರೂರಿಗೆ ಮೈ ಕಟ್ಕೊಂಡು ಹೊಂಟೋಗವ್ರೆ. ನಾವು ಕುಣಿಗಲ್ ತಾಲೂಕ್ ಆಫೀಸ್ ಮುಂದೆ ಹೇಳುವಂತ ಪರಿಸ್ಥಿತಿ ಆಗಿದೆ. ಯಾಕೆಂದ್ರೆ ತುಮಕೂರು ಜಿಲ್ಲೆಯ ಯಾವ ಶಾಸಕರು ಕೂಡ ಕುಣಿಗಲ್ಗೆ ನೀರು ತಗೊಂಡೋಗೋದನ್ನ ವಿರೋಧಿಸ್ತಿಲ್ಲ, ಆದ್ರೆ ಬೇರೆ ಜಿಲ್ಲೆಗೆ ತಗೊಂಡೋಗೋದನ್ನ ವಿರೋಧಿಸ್ತಾರೆ. ಕಾರಣ ಏನಂದ್ರೆ ತುಮಕೂರು ಜಿಲ್ಲೆಯ 24.5 TMC allotment ಏನಿದೆ, ಆ ಅಲಾಟ್ಮೆಂಟ್ಗೆ ಇವತ್ತು ಪರಿಪೂರ್ಣವಾಗಿ TBC ಕೆನಾಲ್ ನಲ್ಲಿ ನೀರು ಬರ್ತಿಲ್ಲ. ಇಲ್ಲಿ ಏಳಬಲ್ಲಿಯವರು ಕುಂತಿದ್ದಾರೆ, ಅವ್ರ ಹತ್ರ ಅಂಕಿಅಂಶ ಇದೆ, ಹೇಳ್ಸೋಣ. ಕಳೆದ 10 ವರ್ಷದಲ್ಲಿ ಮೂರೇ ಬಾರಿ ತುಮಕೂರು ಜಿಲ್ಲೆಗೆ 20 TMC ಮೀರಿದಂತ ನೀರು ಬಂದಿರೋದು. ಈಗ ನಾವು ಬೇರೆ ಜಿಲ್ಲೆಗೆ ಅಲಾಟ್ಮೆಂಟ್ ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಜಿಲ್ಲೆಗೆ ಅಲೋಕೇಶನ್ ಕಡಿಮೆ ಆಗುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲಾ ರಾಜಕೀಯ ಪಕ್ಷದವರು ವಿರೋಧ ಮಾಡ್ತಿದ್ದಾರೆ. ಲಿಂಕ್ ಕೆನಾಲ್ ಪರವಾಗಿ ನಾವು ಒಪ್ಪಿಸ್ತೀವಿ. ಕುಣಿಗಲ್ ತಾಲೂಕಿಗೆ ನೀರು ತಗೊಳ್ಳೋಕೆ ನನ್ನ ವಿರೋಧ ಇಲ್ಲ ಅಂತ ಹೇಳಿ ಹೇಳ್ಸೋದನ್ನ ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೆ, ತುಮಕೂರು ಜಿಲ್ಲೆಯ MLAಗಳಿಗೆ ನಾವು ಒಪ್ಪಿಸ್ತೀವಿ. ನೀವು ಏನು ಮಾಗಡಿ ತಾಲೂಕಿಗೆ ಅಲಾಟ್ಮೆಂಟ್ ಮಾಡಿದೀರೋ ಅದನ್ನ ಇವತ್ತೇ ರದ್ದು ಮಾಡ್ತೀರಾ? ನೀವು ರದ್ದು ಮಾಡಿದ್ದೆ ಆದ್ರೆ ನಾವು MP ಕೃಷ್ಣಪ್ಪರಾದಿಯಾಗಿ, ಸುರೇಶ್ ಗೌಡರಾದಿಯಾಗಿ ನಾವು ಒಪ್ಪಿಸ್ತೀವಿ. ಯಾಕೆ ಅಂದ್ರೆ ಇಡೀ ತುಮಕೂರು ಜಿಲ್ಲೆಗೆ ನೀರು ತಂದು ಕೊಟ್ಟವರು ಕುಣಿಗಲ್ ತಾಲೂಕಿನ ಜನ, ಕುಣಿಗಲ್ ತಾಲೂಕಿನ ಹೋರಾಟಗಾರರು ಅನ್ನೋದು ಚೆನ್ನಾಗಿ ತುಮಕೂರು ಜಿಲ್ಲೆಯ ರಾಜಕಾರಣಿಗಳಿಗೆ ಗೊತ್ತಿದೆ. ಇದ್ರ ಜೊತೆಗೆ ಈಗಾಗಲೇ D26 ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಕೆನಾಲ್ ಆಗಿದ್ದು ಯಾಕೆ ಅಂತ. ಯಾಕೆ ನಮ್ಗೆ ಕಾಲುವೆನಲ್ಲಿ ಬಂದಿದ್ರೆ ನೀರ್ ಬರ್ತಿರ್ಲಿಲ್ಲ ಸ್ವಾಮಿ?
ಅದನ್ನೇ ಎಕ್ಸ್ಪ್ರೆಸ್ ಮಾಡಿದ್ರೆ ನೀರ್ ಬರ್ತಿರ್ಲಿಲ್ವಾ? ಯಾಕೆ ಪೈಪ್ ಲೈನ್ ಮಾಡಿ ನೀವು ನೀರನ್ನ ತಗೊಳ್ಳುವಂತ ಉದ್ದೇಶವನ್ನ ಮಾಡಿದ್ರಿ? ಕಾಲಲ್ಲಿ ಮಾಡಿದ್ರೆ ಕಡಿಮೆ ಅಮೌಂಟ್ ಆಗುತ್ತೆ, ಏನು ಪೈಪ್ ಲೈನ್ ಅಲ್ಲಿ ಮಾಡಿದ್ರೆ ದೊಡ್ಡ ಮಟ್ಟದ ಹಣ ಬರುತ್ತೆ ಅನ್ನೋ ಉದ್ದೇಶನ ಇದರಿಂದ ಯಾವ ಉದ್ದೇಶ ಇಟ್ಕೊಂಡಿದ್ದೀರಿ? ಈಗಾಗಲೇ ಇಲ್ಲಿ ಬಂದಿರ್ತಕ್ಕಂತ ನನ್ನ ಎಲ್ಲ ಅಣ್ತಂದಿರು ಫೋನ್ ಮಾಡ್ತಾ ಇದ್ರು, ನಮ್ಮೂರಲ್ಲಿ ಕೆನಾಲ್ ಹೊಡೆದಿದ್ದು ದುಡ್ಡು ಬಂದಿಲ್ಲ ಅಂತೇಳಿ. ಹುಲಿಯೂರು ದುರ್ಗದ 228ನೇ ಕಿಲೋಮೀಟರ್ ವರೆಗೂ ಏನು ಕೆನಾಲ್ ಹೊಡೆದಿದ್ರು ಅದನ್ನ ನೀವು ಕಾಮಗಾರಿನೇ ಮಾಡ್ಲಿಲ್ಲ. ಕಳೆದ 7 ವರ್ಷ ಆಯ್ತು ಶಾಸಕರೇ, ನೀವು ಶಾಸಕರಾಗಿ ನೀರಾವರಿ ಹಣವನ್ನ ತಗೊಂಡೋಗಿ PWD ಇಲಾಖೆಯ ರಸ್ತೆಗಳಿಗೆ ದುಡ್ಡು ಹಾಕಿ ನಿಮ್ಮ ಪಟಾಲಂಗೆ ಹಂಚಿದಿರೇ ಹೊರತು ಒಂದೇ ಒಂದ್ ಮೀಟರ್ ಕೆನಾಲ್ ಮಾಡಿದ್ರೆ ಎಲ್ಲ ತಾಲೂಕಲ್ಲಿ ಒಂದೇ ಒಂದು ಮೀಟರ್ ಕೆನಾಲ್ ಅನ್ನ ಏನಾದ್ರೂ ನೀವು ಮಾಡಿದ್ದೀರಾ? ಹೊಸ ಕೆನಾಲ್ ನಿಮ್ಮ ಅವಧಿಯಲ್ಲಿ ಆಗಿದೆಯಾ? ನಿಮ್ಗೆ ಒಳ್ಳೆ ಅವಕಾಶ ಇತ್ತು. ನಿಮ್ಮ ಶಕ್ಕನೆ ಇರಿಗೇಷನ್ ಮಿನಿಸ್ಟರ್ ಇದ್ರು, ಎಷ್ಟ್ ಬೇಕಾದ್ರೂ ಹಣವನ್ನ ತಂದು ಇವತ್ತು ನೀರಾವರಿ ಯೋಜನೆಯನ್ನ ಮಾಡಬಹುದಿತ್ತು. ಯಾಕೆ ಮಾಡ್ಲಿಲ್ಲ ಸ್ವಾಮಿ? ಇವತ್ತು 1,000 ಕೋಟಿ ಪ್ರಾಜೆಕ್ಟ್ ಅನ್ನ ತಂದಿದ್ದಾರೆ. KBC ಕೆನಾಲ್ನಲ್ಲಿ ಹೇಮಾವತಿ ನೀರು ವರ್ಷದಲ್ಲಿ ಕೇವಲ 3 ತಿಂಗಳು ಹರಿಯೋದು, ಇನ್ನು 3 ತಿಂಗಳು ಒಣ ಕಾಲವೇ. ಅದನ್ನ 1,000 ಕೋಟಿ ತರೋ ಬದಲ ದಿನದ 24 ಗಂಟೆ 365 ದಿನ ಸಿಂಸಾ ನದಿನಲ್ಲಿ ನೀರು ಹರಿಯುತ್ತೋ ಹರಿಯಲ್ವಲ್ಲ? ಸಿಂಸಾ ನದಿನಲ್ಲಿ ನೀರು ಹೋಗಲ್ವಾ? KRS ನೀರು ಬರ್ತದೆ, ಮಾರ್ಕೋನಲ್ಲಿ ಹೆಚ್ಚಾಗಿ ನೀರು ಬರ್ತದೆ. ರೈತರು ವ್ಯವಸಾಯ ಮಾಡಿದ ನೀರು, ಮಳೆ ನೀರು ಎಲ್ಲ 24 ಗಂಟೆ ನೀರು ಹರಿತದೆ. ಇವತ್ತು ಹುಲಿಯೂರುದುರ್ಗದ ಕೊಡವತ್ತಿಯಿಂದ ಏನು ಯಲಗಾವಾಡಿತಕ್ಕೆ ಒಂದು ಪೈಪ್ ಲೈನ್ ಅನ್ನ ಮಾಡಿದ್ರೆ ಉತ್ತರದುರ್ಗ ಹೋಬಳಿ ಎಲ್ಲ ಸಾಲು ಕೆರೆಗಳು ತುಂಬ್ತಿದ್ದು ಕೇವಲ 200 ಕೋಟಿ ರೂಪಾಯಿಯಲ್ಲಿ ಒಂದು ಸಮಗ್ರ ನೀರಾವರಿ ಯೋಜನೆ ಆಗ್ತಿತ್ತು. ಹುಲಿಯೂರುದುರ್ಗ ಹೋಬಳಿಯ ಇಪ್ಪಾಡಿ ಹತ್ರ ಒಂದು ಒಡಲು ಕೆರೆ ಅಂತ ಇದೆ, ಅಲ್ಲಿ ಬಿಟ್ಟಿದ್ರೆ ದೀಪಾಂಬುದಿ ಕೆರೆ ಮೂಲಕ ಸಾಲುಗೆರೆಗಳು ತುಂಬ್ತಿದ್ದು, ಮತ್ತೆ ಸಿಂಸಾ ನದಿಗೆ ಆ ನೀರೋಗಿ ನಿಲ್ತಿತ್ತು. ಇಲ್ಲಿ ಹೇಮಾವತಿ ಬರ್ತಕ್ಕಂತ ನೀರನ್ನ ಕೊತ್ತಗೆರೆ ಹೋಬಳಿಗೆ ಲಿಫ್ಟ್ ಮಾಡಿ ಕಸ್ಬಾ ಹೋಬಳಿಗೆ ನೀರಾವರಿ ಯೋಜನೆಯನ್ನ ಮಾಡಿದ್ರೆ ಸಾಕಾಗ್ತಿತ್ತು. ಯಾಕೆ ಸಾವಿರಾರು ಕೋಟಿ ಹಣವನ್ನು ತಂದು ನೀವು ಹಿಂಗೆ ಪೋಲ್ ಮಾಡ್ತಾ ಇದ್ದೀರಿ? ನೀವು ಮಾಡ್ತಕ್ಕಂತ ಒಂದು ಹುನ್ನಾರಗಳೇನು? ದುಡ್ಡಿಗೋಸ್ಕರನೇ ಮಾಡ್ತಾ ಇರೋ ಯೋಜನೆನಾ, ಇಲ್ಲ ರೈತರಿಗೆ ನೀರ್ ಕೊಡ್ಬೇಕು ಅನ್ನೋ ಉದ್ದೇಶ ಇದೆಯಾ? ರೈತರಿಗೆ ನೀರ್ ಕೊಡ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ದಿನದ 24 ಗಂಟೆ ಹರಿಯುವಂತ ನೀರನ್ನು ಯಾಕೆ ತರಲಿಲ್ಲ? ವರ್ಷದಲ್ಲಿ 3 ತಿಂಗಳು ಬರುವಂತ ನೀರನ್ನು ಯಾಕೆ ತಂದ್ರಿ ಅಂತ ಹೇಳಿ ನಾವು ಕೇಳ್ಬೇಕಾಗ್ತದೆ ಬಂಧುಗಳೇ. ದಯಮಾಡಿ ಆತ್ಮಹತ್ಯೆ ಅನ್ನೋ ಪ್ರಯತ್ನವನ್ನ ನೀವು ಕೈ ಹಾಕ್ಬೇಡಿ. ಆತ್ಮಹತ್ಯೆ ಮಾಡ್ಕೊಂಡವರು ಬೇರೆ ಜನ ಸಂಸಾರವನ್ನ ನಿಭಾಯಿಸ್ತಾರೆ, ಯಾವುದೋ ಒತ್ತಡಕ್ಕೆ ತಡೆದಿರೋರು ಆತ್ಮಹತ್ಯೆ ಮಾಡ್ಕೊತಾರೆ. ನೀವು ಯಾರ ಒತ್ತಡದಲ್ಲಿ ರಾಜಕಾರಣ ಮಾಡ್ತಾ ಇದೀರಿ? ಕನಕಪುರದವ್ರು ಏನಾದ್ರು ನಿಮ್ಗೆ ಒತ್ತಡ ಏರಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡ್ತಿದಾರಾ?
ನೀಡ್ತಿದ್ರೆ ಕೇಳಿ, ನಿಮ್ ಪರವಾಗಿ ಕುಣಿಗಲ್ ತಾಲೂಕಿನ ಜನ ನಾವಿರ್ತೀವಿ. ಪೊಲೀಸ್ ಇಲಾಖೆಯವರು ಇಷ್ಟರಲ್ಲಾದ್ರೆ ಸುಮೋಟೋ ಕೇಸ್ ದಾಖಲೆ ಮಾಡ್ಕೋಬೇಕಾಯ್ತು, ಅದ್ ಯಾಕೆ ಮಾಡ್ಕೊಂಡಿಲ್ವೋ ಗೊತ್ತಿಲ್ಲ. ಆತ್ಮಹತ್ಯೆಗೆ ಪ್ರಚೋದನೆ ನೀಡೋದು ಇಲ್ಲ ಆತ್ಮಹತ್ಯೆ ಮಾಡ್ಕತೀನಿ ಅಂತ ಹೇಳೋದು ಕಾನೂನು ಬಾಹಿರ ಅಂತ ಹೇಳಿ ಚೆನ್ನಾಗ್ ಗೊತ್ತು. ನಮ್ಮ ತಾಲೂಕಿನ ಜೂರಿ ಸೆಕ್ಷನ್ ಅಲ್ಲೇ ಮಾಡ್ಕೊಂಡವ್ರೆ ಮಾತಾಡಿದರೆ ಅದನ್ನ ಯಾಕೆ ನಮ್ಮ ಪೊಲೀಸ್ ಇಲಾಖೆ ಮೌನ ವಹಿಸಿದೆ ಅಂತ ಹೇಳಿ ಗೊತ್ತಿಲ್ಲ. ಅದರಿಂದ ಇವತ್ತು ನಾಗಮಂಗಲ ತಾಲೂಕಿಗೆ ನೀವು ಮಾರ್ಕನಹಳ್ಳಿ ನೀರನ್ನ ಕೊಡೋಣ ಕೊಡಲ್ಲ ಅಂತ ಹೇಳಿ ಹೋಗಿ ಪೂಜೆಗೆ ನಿಂತ್ಕೊಂಡ್ರಿ. ಇವತ್ತು ನೀವ್ ಹೇಳ್ತೀರ ನಮಗ್ ಬಂದ್ಬಿಡ್ಲಿ ಫಸ್ಟ್ ಮಾಡ್ಲಿ ನಾನ್ ಕೊಡಲ್ಲ ಅಂತ. ಕುಣಿಗಲ್ ಬಂದ್ಮೇಲೆ ಮತ್ತೆ ಮಾಗಡಿ ತಾಲೂಕಲ್ಲಿ ಪೂಜೆಗೆ ಯಾವಾಗ ನಿಂತ್ಕೋತೀರೋ ಅನ್ನೋ ಭಯ ನಮ್ಗೆ. ಅದರಿಂದ ನಾವ್ ಹೇಳ್ತಾ ಇದೀವಿ, ಈಗಲೇ ಮಾಗಡಿ ತಾಲೂಕಿಗಿರುವಂತ ಅಲೋಕೇಶನ್ ಕಿತ್ತಾಕಿ ತುಮಕೂರು ಜಿಲ್ಲೆಯ ಪ್ರತಿಯೊಬ್ಬ ರಾಜಕಾರಣಿಗಳ ಕಾಲ ಕೈ ಹಿಡಿದಾರಾಗ್ಲೇ ಒಪ್ಪಿಸ್ಕೊಂಬತ್ತೀವಿ, ಕುಣಿಗಲ್ ತಾಲೂಕು ನೀರು ಬಿಡ್ಲೇಬೇಕು, ಲಿಂಕ್ ಕೆನಾಲ್ಗೆ ಅಡ್ಡಿ ಮಾಡಬೇಡಿ ಅಂತೇಳಿ. ನೀವು ಲಿಂಕ್ ಕೆನಾಲ್ ಹೋರಾಟ ಮಾಡೋರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾ, ಜಿಲ್ಲಾಡಳಿತದ ವಿರುದ್ಧ ಹೋರಾಟ ಮಾಡ್ಬೇಕಾ, ಇಲ್ಲ ಪೈಪ್ ಲೈನ್ ಕಾಮಗಾರಿ ಹೋಗಿ ಕುಂತ್ಕೋಬೇಕಾ? ಊರೂರಲ್ಲಿ ಮೈಕ್ ಹಾಕೊಂಡು ಬಿರಿಯಾನಿ ಹಂಚ್ಕೊಂಡು ಪಾನಿಪುರಿ ಕೊಟ್ಕೊಂಡು ಪಟಾಕಿ ಒರೆಸ್ಕೊಂಡು ಸೇಬಾರ ಹಾಕೊಂಡು ಇದು ಹೋರಾಟಗಾರರ ಲಕ್ಷಣದ? ಯಾರಾದ್ರೂ ಮಾಡ್ತಾರ ಇದನ್ನ? ಒಂದು ಸಾಮಾನ್ಯ ಜ್ಞಾನ ಇಲ್ವಾ ಶಾಸಕರು ನಿಮ್ಗೆ? ಯಾಕೆ ಇಂಥ ಒಂದು ಕುಣಿಗಲ್ ತಾಲೂಕು ಒಂದು ರಾಜಕಾರಣಕ್ಕೆ ಒಂದು ಹಿನ್ನೆಲೆ ಇದೆ, ಸುಸಂಸ್ಕೃತ ಜನ, ಅಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ನಾಲೆಡ್ಜ್ ಇದೆ, ತಿಳುವಳಿಕೆ ಇದೆ ಅಂತ ಹೇಳಿ ಇಡೀ ರಾಜ್ಯದ ಜನ ಅನ್ಕೊಂಡವ್ರೆ. ಆದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಡ್ರಾಮಾ ನಾಟಕಗಳನ್ನೆಲ್ಲ ನೋಡಿ ಬೇರೆ ತರ ಮೆಸೇಜ್ ಹೋಗ್ತಿದೆ. ನಮ್ಮ ತಾಲೂಕಿನ ಮರ್ಯಾದೆಯನ್ನ ದಯಮಾಡಿ ತೆಗಿಬೇಡಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈಗ ಹೇಮಾವತಿ ಇಲಾಖೆಯ ಏಳಬಲಿಯವರು ಬಂದಿದ್ದಾರೆ. ಮೊದಲು ನಾವು ಕೇಳ್ತಕ್ಕಂಥ ಪ್ರಶ್ನೆ ಇಷ್ಟೇ, ಎಷ್ಟನೇ ಇಸ್ವಿನಲ್ಲಿ ಲಿಂಕ್ ಕೆನಾಲ್ ಎಕ್ಸ್ಪ್ರೆಸ್ ಕೆನಾಲ್ start ಆಯ್ತು? ಅದಕ್ಕೆ ದಯಮಾಡಿ ನೋಡಿ ಎಲ್ಲ ನಮ್ಮ ರೈತ ಬಂಧುಗಳು, ನೀವು ಊರಲ್ಲಿ ಹೋಗಿ ಮಾತಾಡಿ ವಿಚಾರವನ್ನ ಚರ್ಚೆ ಮಾಡಬೇಕು. ಇಲ್ಲಿ ಅಧಿಕಾರಿಗಳು ಏನ್ ಹೇಳಿದ್ರು ಅನ್ನೋದು ನಿಮ್ಗೆ ಗಮನಕ್ಕೆ ಬರಬೇಕು. ದಯಮಾಡಿ ಎಲ್ಲರೂ ಕೂಡ ಇಲ್ಲಿ ಬಂದು ನೀವು ಅಧಿಕಾರಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಬೇಕು ದಯಮಾಡಿ. ಈಗ ರವಿ ಬಾಬು ಅವರು ಮಾತಾಡ್ತಾರೆ.
ಕುಣಿಗಲ್ ತಾಲೂಕು ಸಮಗ್ರ ನೀರಾವರಿ ವಿಚಾರದ ಈ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಈ ಒಂದು ರೈತರ ಜೊತೆಗೆ ಭಾಗವಹಿಸಿದಂತ ಸ್ವಾಮೀಜಿ ಅವರಿಗೆಲ್ಲ ಅಭಿನಂದನೆಗಳನ್ನ ತಿಳಿಸ್ತಾ, ಈಗಾಗಲೇ ಮಾನ್ಯ ಶಾಸಕರಾದ್ಮೇಲೆ ಈ ತಾಲೂಕಿಗೆ ಆದಂತ ಅನ್ಯಾಯದ ಬಗ್ಗೆ ಮಾತಾಡಿದಂತ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂತ ಸಂದರ್ಭ. ನಾನು ಮತ್ ಪುನಃ ಆ ವಿಚಾರಗಳಿಗೆ ಹೋಗ್ದಲೇನೆ ಮೊನ್ನೆ ಶಾಸಕರು ಡಾಕ್ಟರ್ ಆಗಿ ಪ್ರವೀಣರಾಗಿದ್ದು ಅಂತ ನಾನಾದ್ರೂ ಭಾವಿಸಿದ್ದೆ. ಯಾವಾಗ ಅವರು ನೀರಾವರಿ ತಜ್ಞರಾಗಿ ಪರಿವರ್ತನೆ ಹೊಂದಿದ್ದಾರೆ, ನೀರಾವರಿ ತಜ್ಞರಾಗಿ ಬೆಳವಣಿಗೆ ಆಗಿ ಇವತ್ತು ಕುಣಿಗಲ್ಗೆ ಈ ರೀತಿಯಾದಂತ ಒಂದು ಚಪ್ಪಡಿ ಕೆಲಸನ ಪ್ರಾರಂಭ ಮಾಡಿದ್ರೆ ನೀವು ಅರ್ಥ ಮಾಡ್ಕೋಬೇಕು. ದಿವಂಗತ ಉಚ್ಮಾಸ್ತಿ ಗೌಡ್ರಿಗಿನ್ನ ಅವ್ರೇನ್ ಪರಿಣತಲ್ಲ, ದಿವಂಗತ ವೈ ಕೆ ರಾಮಣ್ಣವ್ರಿಗಿನ್ನ ಏನ್ ಮೇಧಾವಿ ಅಲ್ಲ. ಈ ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ತುಮಕೂರಿಗೆ ಹೇಮಾವತಿಯ ನೀರು ಹರಿಸಿದಂತ ಸನ್ಮಾನ್ಯ ದೇವೇಗೌಡರು ಗಿನ್ನ ನೀರಾವರಿ ತಜ್ಞರಲ್ಲ. ನೀರಾವರಿ ಅಂತ ಹೇಳಿ ಈ ತಾಲೂಕಲ್ಲಿ ಶಾಸಕರಾಗಿ ಕೆಲಸ ಮಾಡಿ ಕೊಡುಗೆ ಕೊಟ್ಟಂತ ರಾಮಸ್ವಾಮಿ ಗೌಡ್ರು ಇರ್ಬೋದು, ಡಿ ನಾಗರಾಜ್ ಇರ್ಬೋದು, ಮುದ್ದನ್ಮೇಗೌಡ್ರು ಇರ್ಬೋದು, ನಿಂಗಪ್ಪನವ್ರು ಇರ್ಬೋದು, ಅವ್ರಿಗಿನ್ನ ಇವ್ರೇನ್ ಅನುಭವ ಇಲ್ಲ. ಆದ್ರೂ ಇವತ್ತು ಎಕ್ಸ್ಪ್ರೆಸ್ ಕೆನಾಲ್ ಅಂತ ಹೇಳಿ ಮಾಡ್ತೀನಿ ಅಂತ ಹೊರಟಿರುವಂತದ್ದು ಸಂತೋಷ. ನಾವು ಸ್ವಾಗತವನ್ನು ಮಾಡ್ತೇವೆ, ನಾವು ವಿರೋಧಿಗಳಲ್ಲ. ಮೊನ್ನೆ ಶಾಸಕರು ಅರ್ಥ ಮಾಡ್ಕೋಬೇಕು, ನಿಮ್ಮ ರಾಜಕೀಯ ಬೆಳೆಗಾಗಿ ಇದನ್ನ ಇಟ್ಕೊಂಡ್ ಬರಬೇಡಿ. ಯಾವುದೇ ಪಕ್ಷ, ಯಾವುದೇ ರೈತರು, ಯಾವುದೇ ಸಂಘಟನೆಗಳು ಕುಣಿಗಲ್ಲಿಗೆ ನೀರು ಬರುವಂತದನ್ನ ವಿರೋಧ ಮಾಡೋದಿಲ್ಲ. ಇದು ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಸ್ಪಷ್ಟವಾದ ಸಂದೇಶ. ನಾನು ಮಾನ್ಯ ಶಾಸಕರಲ್ಲಿ ಕೇಳೋದು ಇಷ್ಟನೇ, AW ಇಲ್ಲಿ ಕೂತಿದ್ದಾರೆ. ನಾನು ಎರಡೇ ಪ್ರಶ್ನೆ ಕೇಳೋದು AW ಅವರಿಗೆ. ಮಾನ್ಯ AW ಅವರೇ, ನೀರ್ ಬಂದಾಗ, ಕಾಲುವೆ ನೀರ್ ಬಂದಾಗ ಎಲ್ಲಾ ಸಾಲ್ಗೆರೆಗಳಿಗೆ ಎಲ್ಲಿ ತೂ ಬಿಟ್ಟಿರ್ತೋ ಹರ್ಕೊಂಡ್ ಬರ್ತದೆ, ಹೌದೋ ಇಲ್ವೋ? ಉದಾಹರಣೆಗೆ ನೇರ ಕುಣಿಗಲ್ಲಿ ತನಕ ಈಗ ನಾಲೆ ಆಗಿದೆ. ಕುಣಿಗಲ್ಲಿಗೆ ಬರೋಕ್ಕಿಂತ ಮುಂಚೆ ನಿಂತ್ಕೊಂಬಿಡಿ, ದಯಮಾಡಿ ನಿಂತ್ಕೊಂಬಿಡಿ. ಕುಣಿಗಲ್ಲಿಗೆ ನೀರ್ ಬರೋಕ್ಕಿಂತ ಮುಂಚೆ ಕೊತ್ತಗೆರೆಗೆ ಯಾವ ರೀತಿ ನೀರ್ ಬಿಡ್ತೀರಾ ನೀವು? ಅಲ್ಲೊಂದು ತೂ ಬಿಟ್ಟಿದ್ದೀರಾ, ತೂಬಿಂದ ನೀರ್ ಬರುತ್ತೆ ಅಲ್ವಾ? ಅದಕ್ಕಿಂತ ಹಿಂದ್ಗಡೆಗೆ D26 ಗಿನ್ನ ಮೊದಲು ನಮ್ಮ ನಡಮೇವರ ಪಂಚಾಯತಿಗೆ ಕಣ್ಗುಣಿಗೆ ತೂಬಿಂದ ನೀರ್ ಬರುತ್ತೆ, ಕಂಟ್ನಳ್ಳಿಗೆ ತೂಬಿಂದ ನೀರ್ ಬರುತ್ತೆ, ತುವೆಕೆರೆಗೆ ತೂಬಿಂದ ನೀರ್ ಬರುತ್ತೆ, ಸಿದ್ದಾಪುರಕ್ಕೆ ಬರುತ್ತೆ, ಅವರಿಗೆರೆಗೆ ಬರುತ್ತೆ, ನಾಗಸಂದ್ರಕ್ಕೆ ಬರುತ್ತೆ. ಈ ರೀತಿಯಾಗಿ ಅಲ್ಲ, ಆ ವ್ಯಾಪ್ತಿ ಹಳ್ಳಿಗಳಿಗೆ ಬರ್ತದೆ. ಅಲ್ಲಲ್ಲ, ನಾಲೆಯಲ್ಲಿ ಬಂದ್ರೆ, ಒಂದ್ ನಿಮಿಷ, ನಾಲೆಯಲ್ಲಿ ಬಂದ್ರೆ, ಒಂದ್ ನಿಮಿಷ, ನಾಲೆಯಲ್ಲಿ ಬಂದ್ರೆ ಎಲ್ಲಾ ತೂಬುಗಳಲ್ಲೂ ಎಲ್ಲಾ ಕೆರೆಗಳಿಗೂ ನೀರನ್ನ ಹರಿತಾರೆ, ಹರಿತಾ ಇತ್ತು, ಹೌದಾ ಇಲ್ವಾ? ನನ್ನ ಪ್ರಶ್ನೆ ಇಷ್ಟ ಎಡಬಲಿ ಅವರೇ, ಈಗ ಎಲ್ಲೋ ಒಂದು ಜಾಗದಲ್ಲಿ ನೀವು ಪೈಪ್ ಹಾಕ್ತಾ ಇದ್ದೀರಾ, ಪೈಪ್ ಹತ್ತು ಬಿಡ್ತೀರಾ, ಮಣ್ಣನ್ನು ಮುಚ್ಚಿಬಿಡ್ತೀರಾ ಅಲ್ವಾ? ಅಲ್ವೇನ್ರಿ? ಮುಚ್ಚಿಬಿಡ್ತೀರಾ, ಸೀದಾ ಕುಣಿಗಲ್ ಕೆರೆಗೆ ನೀರು ಬಂದ್ಬಿಡುತ್ತೆ. ಈ ರೈತರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಏನ್ ವ್ಯವಸ್ಥೆ ಮಾಡಿದ್ದೀರಾ? ಏನ್ ಅಲ್ಲಲ್ಲೇ ಪೈಪ್ ಹಾಕಿ ಪೈಪ್ ಹಾಕಿ ಕನೆಕ್ಷನ್ ಕೊಡ್ತೀರಾ? ಒಂದೇ ಪ್ರಶ್ನೆ, ಒಂದೇ ಪ್ರಶ್ನೆ, ಒಂದ್ ನಿಮಿಷ. ಇದು ರೈತರಿಗೆ ನಮ್ಗಿರುವಂತ ನೋವು. ಕುಣಿಗಲಿಗೆ ನೀರ್ ಬರುತ್ತೆ, ಸಂತೋಷ ರೀ. ಕೊತ್ತಗೆರೆಗೆ ಏನ್ ವ್ಯವಸ್ಥೆ ಮಾಡಿದ್ದೀರಾ? ನಡನಾನ್ಪುರ ಪಂಚಾಯತಿಗೆ ಏನ್ ವ್ಯವಸ್ಥೆ ಮಾಡಿದ್ದೀರಾ?
ಅಥವಾ ನಾಲೆಲ್ಲಿ ಸಪರೇಟ್ ಆಗಿ ನೀರ್ ಬಿಟ್ಟು ಪೈಪಲ್ಲಿ ಸಪರೇಟ್ ಆಗಿ ನೀರ್ ಬಿಡ್ತೀರಾ? ಅಲ್ಲ, ಅದು ಪ್ರಾವಿಷನ್ ಮಾಡ್ಕೊಂಡಿದ್ದೀರಾ, ಆಯ್ತು, ಸಂತೋಷ. ದೊಡ್ಡದಾಗಿ ನೀರನ್ನ ಕುಣಿಗಲಿಗೆ ತಗೊಂಡ್ಬಂದ್ಬಿಟ್ರೆ ನೀವು ಇವತ್ತು ಬೇಗೂರ್ ಕೆರೆಗೆ ನೀರು ಹೋಗ್ತಾ ಇದೆ, ನಾಲೆ ನೀರು ಹೋಗ್ತಾ ಇದೆ. ಏನ್ ಕುಣಿಗಲಿಂದ ಏರ್ ಪೈಪ್ ಹಾಕ್ತೀರಾ ಬೇಗೂರ್ ಕೆರೆಗೆ? ಏರ್ ಪೈಪ್ ಹಾಕ್ತೀರಾ ಬೇಗೂರ್ ಕೆರೆಗೆ ನೀವು? ಅಥವಾ ಕುಣಿಗಲಿಂದ ಮುಂದಕ್ಕೆ ಕಸ್ಬಾಗಳಿಗೆ ಹೋಗ್ಬೇಕು, ಕಾಲ್ಮತಿ ಕೆರೆಯಿಂದ ಹಿಡಿದು ನಮ್ಮ ದೀಪಪತಿ ಕೆರೆ ತನಕ ನೀರು ಹೋಗ್ಬೇಕು, ಅದಕ್ಕೆ ಯಾವ ರೀತಿ ಪ್ರೊವಿಷನ್ ಮಾಡ್ತೀರಿ? ನೀವು 3.3 TMC ನೀರನ್ನ ನೇರ ಕುಣಿಗಲ್ ಕೆರೆಗೆ ನೀವು ತುಂಬಿಸ್ಬಿಟ್ಟಿದ್ದಾಯ್ತು ಅಂತಂದ್ರೆ ಇಲ್ಲಿಂದ ಹೆಂಗ್ ಮಾಡ್ತೀರಾ ಅಂತ ಹೇಳ್ಬೇಕಾಗ್ತದೆ. ದಯಮಾಡಿ, ಅಲ್ಲ ಇಂಜಿನಿಯರ್ ಅವರೇ, ದಯಮಾಡಿ ಜನಗಳಿಗೆ ನೀವು ರೈತನ ಮಗ ಅಂತ ಅನ್ಕೊಂಡಿದ್ದೀವಿ. ಶಾಸಕರು ಬೆಂಗಳೂರಲ್ಲಿದ್ದಂತವ್ರು, ಅವ್ರಿಗೆ ಅನುಭವ ಇಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನೀರೆಲ್ಲ ನೀವು ಹಾಕಿರುವಂತ ಪೈಪಲ್ಲಿ ನೀರೆಲ್ಲ ಕುಣಿಗಲಿಗೆ ಬಂದ್ಬಿಟ್ರೆ ಯಡಿಯೂರು ವ್ಯಾಪ್ತಿ ರೈತರು ಎಲ್ಲಿ ಹೋಗ್ಬೇಕು? ಯಡಿಯೂರಿನ ಸಾಲಗೆರೆಗಳು ತುಂಬಿಕೊಂಡು ಆ ನೀರು ನಮ್ಮ ಅಮೃತೂರು ಹೋಬಳಿಯ ಮಂಗಳೂರು ಮುಖೇನ ಸಾಲಗೆರೆಗಳಿಗೆ ಹೋಗುತ್ತೆ. ಎಲ್ಲಿ ಬಿಡ್ತೀರ ನೀರು ನೀವು? ನೀವು ಹಾಕಿರೋ ಪೈಪ್ ಒಳಗಡೆಗೆ ನಾನು ನೋಡಿದ್ದೇನೆ ಪೈಪ್ ಅನ್ನ, ಎರಡು ಮನುಷ್ಯ ನಿಂತ್ಕೋಬಹುದು ಅದ್ರೊಳಗಡೆಗೆ. ಇದಕ್ಕೆ ಏನು ಪರಿಹಾರವನ್ನ ನಿಮ್ಮ ಅದು ಪ್ರಶ್ನೆ ಇರುವಂತದ್ದು. ಅವೈಜ್ಞಾನಿಕವಾಗಿ ಏನ್ ನೀವು ನಾನೇನ್ ಮಾಡ್ತಾ ಇದ್ದು ಪೈಪ್ ಹಾಕೊಂಡು ಹೋಗ್ತಿದ್ದೀರಾ, ಇದಕ್ಕೆ ನಮ್ಗೆ ವಿರೋಧ ಇರುವಂತದ್ದು. ಇದಕ್ಕೆ ಏನ್ ಮಾಡ್ತೀರಾ ಅನ್ನೋದನ್ನ ತಿಳಿಸ್ಬೇಕಾಗ್ತದೆ ನೀವು. ಒಂದು. ಎರಡನೇದು, ಮೂಲ ನಕ್ಷೆಯಂತೆ ಏನು ಸನ್ಮಾನ್ಯ ದೇವೇಗೌಡರ ಕಾಲದಲ್ಲಿ, ಉಚ್ವಾಸಿಗೌಡರ ಕಾಲದಲ್ಲಿ ಆದಂತ ಸಂದರ್ಭದಲ್ಲಿ ಮಾಗಡಿ ತಾಲೂಕಿಗೆ ಅಲೋಕೇಶನ್ ಆಗಿರ್ಲಿಲ್ಲ. ಸತ್ಯನಾ? ಸತ್ಯ ಇದು. ಈಗ ಅಲೋಕೇಶನ್ ಕೊಟ್ಟಿದ್ದಾರೆ. ಹೆಂಗ್ ಅಲೋಕೇಶನ್ ಮಾಡಿದ್ರಿ? ಕಾವೇರಿ ಟ್ರಿಬ್ಯುನಲ್ ಆದೇಶ ತೆಗೆದುಕೊಂಡಿದ್ರ ನೀವು ಮಾಡ್ಲಿಕ್ಕೆ? ಇವ್ರು ಮಾಡಿರೋದು ಹೆಂಗೆ? ಕುಣಿಗಲ್ ತಾಲೂಕಿಗೆ ಮೂಲ ನಕ್ಷೆಯಂತೆ 1971ನೇ ಇಸ್ವಿಲಿ ಏನ್ ತುಮಕೂರು ಜಿಲ್ಲೆಗೆ ನೀರು ಹರಿಬೇಕು ಅಂತ ತೀರ್ಮಾನ ಆಗಿತ್ತು. ಆ ಸಂದರ್ಭದಲ್ಲಿ ಸುಮಾರು 30,000 ಹೆಕ್ಟೇರ್ ಪ್ರದೇಶ ನೀರಾವರಿ ಒಳಪಟ್ಟಂತದ್ದು, ಎಲ್ಲಾ ಹೋಬಳಿಗಳನ್ನ ಸೇರಿ. ಅದು ಕೊತ್ತಗೆರೆ ಇರ್ಬೋದು, ಕುಣಿಗಲ್ ಇರ್ಬೋದು, ಯಡಿಯೂರು ಇರ್ಬೋದು, ಕಸ್ಬಾ ಇರ್ಬೋದು, ಹುತ್ರಿದುರ್ಗ ಇರ್ಬೋದು, ಅಮೃತೂರ್ ಇರ್ಬೋದು, 30,000 ಹೆಕ್ಟೇರ್ ಪ್ರದೇಶ ನೀರಾವರಿ ಒಳಪಟ್ಟಂತದ್ದು. ಇವತ್ತು ಕಳೆದ ಸಾರಿಗೆ ಮೊನ್ನೆ ಶಾಸಕರು, ಕಾಂಗ್ರೆಸ್ ಶಾಸಕರು ಆಯ್ಕೆ ಆದ್ಮೇಲೆ 27,000 ಇದ್ದಂತ ಅಚ್ಚುಕಟ್ಟು ಪ್ರದೇಶವನ್ನ 27,000 ಮೂಲ ಇದ್ದಿದ್ದು 27,000 ಪ್ರದೇಶವನ್ನ 19,000 ಹೆಕ್ಟೇರ್ ಪ್ರದೇಶಕ್ಕೆ ಕಡಿತಗೊಳಿಸಿರೋದು ಸತ್ಯನಾ? ಅಲ್ಲ, ಒಟ್ಟಲ್ಲಿ ಇದು ಸತ್ಯ ಇರುವಂತದ್ದು. ಅಲ್ಲಿ ಉಳಿದಂತ ನೀರನ್ನ ಮಾಗಡಿಗೆ ನಾವು ತೆಗೆದುಕೊಂಡು ಹೋಗ್ತೇವೆ ಅಂತ ಹೇಳಿ DPR ಮಾಡ್ಕೊಂಡಿರುವಂತದ್ದು. ಇದು ಆಗ್ತಾ ಇರುವಂತ ಹೊಡ್ತಾ ಇವರು. ನಾಲೆ ಮಾಡ್ಲಿಕ್ಕೆ ನಮ್ ವಿರೋಧ ಇಲ್ಲ, ನೀವ್ ನಾಲೆ ಮಾಡಿ ನೀರನ್ನ ಸರಾಗವಾಗಿ ಬೇಗ ತೆಗೆದುಕೊಂಡು ಬನ್ನಿ. ನಮ್ಗಿರುವಂತ ಆತಂಕ, ನಮ್ಗಿರುವಂತ ನೋವು ಶಾಶ್ವತವಾಗಿ ಎಲ್ಲಿ ಕುಣಿಗಲ್ ತಾಲೂಕಿನ ರೈತರಿಗೆ ಅನ್ಯಾಯ ಆಗತ್ತೆ ಅಂತ ಹೇಳಿ ನಾನು ಹೇಳಿದೆ. ಸಿಂಪಲ್ ಆಗಿ ಹೇಳಿದೆ ನಿಮ್ಗೆ. ಏನ್ ಕುಣಿಗಲ್ಲಿಂದ ಏನು ಬೇಗೂರು ಕೆರೆಗೆ ನೀರ್ ಪೈಪ್ ಹಾಕತ್ತೀರೇನ್ರಿ? ಅಥವಾ ಕುಣಿಗಲ್ಲಿಂದ ಏನು ಕೊತ್ತಗೆರೆ ಕೆರೆಗೆ ನೀರ್ ಪೈಪ್ ಹಾಕಾಗತ್ತೇನ್ರಿ? ಯೋಜನೆ ಮಾಡ್ಬೇಕಾದಾಗ್ಲೂ ಶಾಸಕರಿಗಂತೂ ಅವ್ರ ಚುನಾಯಿತ ಪ್ರತಿನಿಧಿ, ಎಲ್ಲ ಲೊಕೇಶನ್ ತಗೊಂಡ್ ಬರ್ತೀರಾ? ಇದು ಒಂದು. ಮತ್ತೆ ನಮ್ಮ ಮಾರ್ಕೋನಹಳ್ಳಿ ಜಲಾಶಯಕ್ಕೆ ಮಾನ್ಯ ಸಚಿವರು ಹೇಳಿದ್ರು, ನೀವು ಎಲ್ಲ ಗಮನಿಸಿದ್ದೀರಾ. 1 TMC ಹೆಚ್ಚುವರಿ ನೀರನ್ನ ಬಂದ್ರ ರುದ್ರೇಶ್ ಬಂದ್ರ, AW ಬಂದ್ರ, 1 TMC ನೀರನ್ನ ಹೆಚ್ಚುವರಿ ಅಲೋಕೇಟ್ ಮಾಡಿದ್ದೇವೆ ಅಂತ ಹೇಳಿ ಸಚಿವರ ಮುಖೇನ ಶಾಸಕರು ಹೇಳಿಸ್ತಾ ಇದ್ದಾರೆ. ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಂತೇನೆ. ಇವತ್ ಸಾಯಂಕಾಲದೊಳಗೆ ಏನಾದ್ರು ಅವ್ರೇನಾದ್ರು ಒಂದು ಆದೇಶ ಕಾಪಿನ ಬಿಡುಗಡೆ ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಂತಾನೆ. ಇದು ನನ್ನ ಶಾಸಕರಿಗೆ ಆಗ್ತಾ ಇರುವಂತ ಸವಾಲಿದು. ಅವರೇನಾದ್ರೂ ಮರ್ಕೋನಹಳ್ಳಿಗೆ ಹೆಚ್ಚುವರಿಯಾಗಿ 1 TMC ನೀರನ್ನು ಅಲೋಕೇಶನ್ ಮಾಡಿದ್ದೇನೆ ಅಂತಂದ್ರೆ ತೆಗೆದುಕೊಂತಾನೆ. ಇತರ MLA ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳುವಂತದ್ದು ಏಡಿಗಳ ಕೆಲಸ. ರಾಜೀನಾಮೆ ಕೊಟ್ಟು ಮುಂದಕ್ಕೆ ಹೋಗಿ, ಯಾವ ಯೋಗ್ಯತೆ ಇದೆ ಅವರು ಜನಪ್ರತಿನಿಧಿ ಆಗಿ ಆಯ್ಕೆ ಆಗಿ ಕೆಲಸ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನನ್ನ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇದು ಶಾಶ್ವತವಾಗಿ ಡಾಕ್ಟರ್ ರಂಗನಾಥ್ ಅವರು ಈ ತಾಲೂಕಿನ ಶಾಸಕರಾದ್ಮೇಲೆ ಆಗ್ತಿರುವಂತ ಅನ್ಯಾಯ ಇದು. ನಮ್ಗೆ ವಿರೋಧ ಇಲ್ಲ. ನಿಮ್ಮ ಅಂಗಡಿಗಾರ ನೀರ್ ಕೊಡಿ, ಬೆಂಗಳೂರಿಗಾರ ನೀರ್ ತಗೊಂಡೋಗಿ, ನಮ್ಗೆ ಏನಿದೆ ನೀರು? ನಮ್ ರೈತರಿಗೆ ಬಾಯಿಗೆ ಮಣ್ಣಾಕಿ, ನಮ್ ರೈತರ ತಲೆ ಮೇಲೆ ಚಪ್ಪಲಿ ಎಳೆದು ನೀರ್ ತೆಗೆದುಕೊಂಡು ಹೋಗುವಂತದ್ದು ಯಾವ ದೇವ್ರು ಕ್ಷಮಿಸ್ತಾರೆ ನಿಮ್ಗೆ? ಇದು ನಮ್ಮೆಲ್ಲ ಹೋರಾಟಗಾರರು ಎಲ್ಲ ಇವತ್ತು ಊರಿಗೆ ಇಬ್ಬಿಬ್ರು ಮೂರ್ ಮೂರ್ ಜನ ಬಂದಿದ್ದೀರಾ ನೀವು. ಆದ್ರೆ ಈ ಹೋರಾಟನ ಇವತ್ತು ಬಂದು ಇಲ್ಲಿಗೆ ಸೀಮಿತ ಆಯ್ತು ಅಂತಂದ್ರೆ ಶಾಶ್ವತವಾಗಿ ಮುಂದಿನ ಭವಿಷ್ಯ ನಮ್ಮ ರೈತರ ಮಕ್ಕಳ ಬಾಯಿಗೆ ಮಣ್ಣಾಕುವಂತ ಕೆಲಸ ಆಗ್ತದೆ. ಪೈಪಲ್ಲಿ ನೀರು ಸೀದಾ ಬಂತು ಅಂತಂದ್ರೆ ಕುಣಿಗಲ್ ಕೆರೆಗೆ, ಅದರಿಂದ ಹಿಂದೆ ಇರುವಂತ ಕೆರೆಗಳಿಗೆ ಯಾವುದೇ ಕಾರಣಕ್ಕೂ ಒಂದ್ ಹನಿ ನೀರು ತೆಗೆದುಕೊಳ್ಳಕ್ ಆಗಲ್ಲ. ಹೇಳ್ಬೋದು ನಾವು ಬ್ಯಾಕ್ ವಾಟರ್ ಕೊಟ್ಟು ಬಿಡ್ತೇವೆ ಅಂತ. ಬ್ಯಾಕ್ ವಾಟರ್ ಕೊಡಕ್ಕೆ ಗುಬ್ಬಿಯವ್ರು ಬಿಡ್ಬೇಕಲ್ಲ, ತುರುವೇಕೆರೆಯವ್ರು ಬಿಡ್ಬೇಕಲ್ಲ, ತುಮಕೂರವ್ರು ಬಿಡ್ಬೇಕಲ್ಲ, ಚಿಕ್ಕನಾಯಕನಹಳ್ಳಿಯವ್ರು ಬಿಡ್ಬೇಕಲ್ಲ. ಎಲ್ಲ ಲೊಕೇಶನ್ ಮಾಡ್ಕೊಂಡಿದ್ದೀರಾ. ಯಾಕೆ ಸುಮ್ನೆ ರೈತರಿಗೆ ಜನಗಳಿಗೆ ಸುಳ್ಳು ಮಾಹಿತಿಯನ್ನು ಕೊಡ್ತೀರಾ ನೀವು? ನೀವು ಪೇಪರ್ ಎಷ್ಟಾರು ಬರ್ಕೊಳ್ಳಿ ನೀವು, ಇದು ಸತ್ಯ ಅಲ್ವೇನ್ರಿ? ಇದು ಸತ್ಯ. 3.3 TMC ಆಗಿರೋದು ಆ ಕಾಲದಲ್ಲಿ ಆಗಿರುವಂತದ್ದು. ನಿಮ್ ಕೈಲಿ ಆಗಿದೆಯಾ ನೀರು ಹರಿಸ್ಲಿಕ್ಕೆ? ಆದ್ರಿಂದ ಇದನ್ನ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಏನ್ ನೀವು ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ನಮ್ಗೆ ವಿರೋಧ ಇರುವಂತದ್ದು. ನೀವು ಸಮಗ್ರ D26 ಇಂದ ಹಿಡಿದು ಯಡಿಯೂರು ಹೋಬಳಿ ಇರ್ಬೋದು, ಅಮೃತೂರು ಹೋಬಳಿ ಇರ್ಬೋದು, ಹುತ್ರಿದುರ್ಗ ಹೋಬಳಿ ಇರ್ಬೋದು, ಕಸ್ಬಾ ಹೋಬಳಿಗೆ ಸಮಗ್ರವಾದ ನೀರನ್ನ ಹರಿಸಿ ನೀವು ತೆಗೆದುಕೊಂಡು ಹೋದ್ರೆ ನಮ್ದು ಯಾವುದೇ ರೀತಿಯಾದಂತಹ ತಕರಾರಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನೀಗ 20 ವರ್ಷದಿಂದನೇ ಅಲೋಕೇಶನ್ ಆಗೋಗಿದೆ, ಆರ್ಡರ್ಸ್ ಆಗಿದೆ ಅಂತಾನೂ ಹೇಳಿದ್ರಿ. ನನಗೆ ಸರ್ಕಾರದ ಯಾವ ಖರ್ಚು ಸಿಕ್ಕಿಲ್ಲ ನನಗೆ. ಎಲ್ಲೋ ಮೈಕ್ ಭಾಷಣ ಒಂದ್ ಬಿಟ್ರೆ. ತಮ್ಮ ಹತ್ರ ಏನಾದ್ರು ಇದ್ದಾರೆ, ಇವ್ರು ಶಾಸಕರಾಗಿ ಮೊದಲನೇ ಅವಧಿಗೆ ಬಂದಂತ ಸಂದರ್ಭದಲ್ಲಿ, ಕಾಂಗ್ರೆಸ್ ನ ಸಂಸದರಿದ್ದಂತ ಸಂದರ್ಭದಲ್ಲಿ ಮಾಗಡಿ ನೀರು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಕುಣಿಗಲ್ ತಾಲೂಕು ಮತ್ತು ಒಟ್ಟಾರೆಯಾಗಿ ತುಮಕೂರು ಜಿಲ್ಲೆಯಲ್ಲಿರುವಂತಹ ಅಚ್ಚುಕಟ್ಟು ಪ್ರದೇಶವನ್ನ ಕಡಿತಗೊಳಿಸಿ ನೀರಿನ ಅಲೋಕೇಶನ್ ಮಾಡ್ಕೊಂಡು ತೆಗೆದುಕೊಂಡು ಹೋಗಿದ್ದಾರೆ. 20 ವರ್ಷ ಆಗಿಲ್ಲ.